ಇಲ್ಲಿ ನೋಡ್ರಿ, ಊಟಕ್ಕೆ ನಿಂದ್ರಸ್ಯಾರಂತ. ಯಾವ ಊರು ಇನ್ನೂ ಗೊತ್ತಿಲ್ಲ ನಮಗಿದ. ನಡಕ್ ನಿಂದ್ರಸ್ಯಾರ. ಹೋಟೆಲ್ ಐತಿ ಇಲ್ಲೇ. ಇಲ್ಲಿ ಬಿಟ್ರೆ ಸೀದಾ ಬೆಂಗಳೂರು ಅಂತ ನೋಡ್ರಿ ಅವ್ರು.
ಅಲ್ಲಿ ನೋಡಲ್ದ.
ಆ, ಶ್ವೇತಾ ಅದಾಳ ನನ್ನ ಕಡೆ, ಅವರೆಲ್ಲ ಅಲ್ಲಿ ಕೂತಾರ. ತನು ಅಲ್ಲಿ ಕಳ್ಸಿದ್ ಕಾವೇರಿ ಹತ್ರ. ಹಾ, ಆಯ್ತು. ಹಾ. ನಿಮ್ದಲ್ಲ, ನಿಮ್ದ ಮಾಡಿದ್ವಲ್ರಿ. ಹೌದ್ರಿ, ಹಾ ರೀ. ಶ್ವೇತಾ, ಎಲ್ಲಿಗೆ ಬಂದೀವ? ಹರಿಹರ್. ಸ್ನೇಹಿತರೆ, ಹರಿಹರ್ ಬಸ್ ಸ್ಟ್ಯಾಂಡ್ ಬಂತು. ನಾವೀಗ ಕುಂತು ಒಂದ್ ಎರಡು ತಾಸರಾಗಿರ್ಬೇಕು. ಆ, ಹಾವೇರಿ, ರಾಣೆಬೆನ್ನೂರ, ಈಗ ಹರಿಹರ್, ಹೌದಲ್ವಾ?
ಹಾ,
ಹಾಂ, ಹರಿಹರ್ ರೀಚ್ ಆದ್ವಿ ನೋಡ್ರಿ ನಾವು. ಏನು ಅಂತ ಪರಿ ರಶ್ ಏನಿಲ್ಲ, ಹೌದಲ್ವಾ?
ರಶ್ ಏನಿಲ್ಲ, ಕಂಫರ್ಟೇಬಲ್ ಐತಿ.
ರಶ್ ಏನಿಲ್ಲ, ಕಂಫರ್ಟೇಬಲ್ ಐತಿ, ಆರಾಮೈತಿ. ಭಾಳ ದಿನದ ನಂತರ ಬಸ್ ಜರ್ನಿ, ಅದು ಇಷ್ಟು ಲಾಂಗ್ ಜರ್ನಿ.
Long journey.
ನಾನು ಹೌದಾ? ಮೇಲೆ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಧಾರವಾಡದಿಂದ ಬೆಂಗಳೂರುವರೆಗೆ ನಮ್ಮ ಜರ್ನಿ ಯಾವ ರೀತಿ ಇತ್ತು ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆಯೇ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಒಂದು ಹಿಂದಿನ ಬ್ಲಾಗ್ ಅಥವಾ ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿದ್ರಿ, ನಾವು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ವರೆಗೆ ನಾವು ಬಂದಿದ್ವಿ. ಟ್ರೈನ್ ಅಂದರೆ ಟ್ರೈನಿಗೆ ಹೋಗುವಂಥ ಪ್ರಯಾಣ ಸ್ವಲ್ಪ ಸಮಯದ ಅಭಾವದಿಂದಾಗಿ ನಮಗೆ ಟಿಕೆಟ್ ಅವೈಲೇಬಲ್ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಫೈನಲ್ ಆಗಿ K S R T C bus ಥ್ರೂನ ನಾವು ಊರಿಗೆ ಹೋಗ್ಬೇಕು ಅಂದ್ಕೊಂಡು ಬಂದಿದ್ವಿ. ಅಲ್ಲಿವರೆಗೆ ನೀವು ನೋಡಿದ್ರಿ. ಬಟ್ ಬರೋ ಅಂದ್ರೆ ಬಂದ ತಕ್ಷಣ ಬಸ್ ರೆಡಿ ಇತ್ತು. ಹೀಗಾಗಿ ಅಲ್ಲಿ ಯಾವುದು ವಿಡಿಯೋ ಹತ್ತೋದದು ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ. ಮೊದಲಿಗೆ ಬಸ್ಸನ್ನು ಹತ್ತಿದ್ವಿ ನಾವು. ಸೊ ಧಾರವಾಡದಿಂದ ಅಥವಾ ಹುಬ್ಬಳ್ಳಿಯಿಂದ ನಮ್ಮ Bengaluru journey K S R T C ಬಸ್ಸಲ್ಲೇ ಪ್ರಾರಂಭ ಆಗೈತಿ. ಮಧ್ಯಾಹ್ನ ಎರಡು ಗಂಟೆಗೆಲ್ಲ ಬಿಟ್ವಿ. ನೋಡೋಣ ಈ ಒಂದು ಜರ್ನಿ ಹೆಂಗಿರ್ತೈತಿ, ರಾತ್ರಿ ಎಷ್ಟೊತ್ತಿಗೆ ಹೋಗಿ ತಲುಪ್ತೀವಿ, ಮತ್ತು ಅಷ್ಟು ರಾತ್ರಿ ಬೆಂಗಳೂರಿಗೆ ಹೋಗಿ ನಾವು ಯಾರ ಮನೆಯಲ್ಲಿ ಉಳ್ಕೊಳ್ತೀವಿ, ಅಲ್ಲಿ ಯಾವ ರೀತಿ ಸಿಚುವೇಶನ್ ಇತ್ತು, ಅದನ್ನೆಲ್ಲನೂ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಆಗ್ಲಿಲ್ಲ, ಬಂದ ತಕ್ಷಣ ಬಸ್ ಸಿಕ್ತ, ಸೀಟ್ ಸಿಕ್ತ, ಹಾ ಆರಾಮ್ ಹೊಂಟ್ವಿ. ಉದಯ ಹೇಳಿದ್ ನೋಡಿದ್ರೆ ಅದಾವನ ಇಲ್ಲ ಅನ್ಸಿತ್ ನನಗ. ನೋಡಿಲ್ಲ ಅವ ಹೆಂಗಂದ. ಹ್ಮ್ ಉದಯ್ ನೋಡಿದ್ರೆ ಹೆಂಗಂದ. ನವೀನ್ ಹೇಳಿದ್ದ ಬರೋಬ್ಬರಿ ಆತ. ಹಾ.
ಹ್ಮ್
ಹಂಗ ಹೇಳಿದ್ರಕ್ಕ, ಬಸ್ ಹುಬ್ಳಿಯಿಂದ ಬಾಳ ಅದಾವಂತ.
ಹಾ
ಅದಕ್ಕ ನಿಮ್ ಕೈ ಕೊಟ್ಟಿನಿ.
ಶ್ವೇತಾ ಹಿಂದ್ ಕುಂತಾಳ, ನಾವೆಲ್ಲ ಇಲ್ಲಿ ಕುಂತೇವಿ. ಜರ್ನಿ ಸ್ಟಾರ್ಟ್ ಆತು. ಬರ್ರಿ ಹೋಗೋಣ ಬೆಂಗಳೂರಿಗೆ. ಸ್ನೇಹಿತರೆ, ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಎರಡೂವರೆ. ಆ, ಊಟದ ಸಮಯ ಅನ್ಬೋದು. ಈಗ ಊಟ ಮಾಡಾಕತ್ತೀವಿ ನೋಡ್ರಿ ಎಲ್ಲಾರು. ಏನೆಲ್ಲ ಐತಿ ತೋರಿಸ್ತೀನಿ ನಿಮ್ಗ, ಶೇರ್ ಮಾಡ್ತೇನೆ. ಆ ಶ್ವೇತಾ ಅದಾಳ ನನ್ ಕಡೆ, ಅವರೆಲ್ಲ ಅಲ್ಲಿ ಕೂತಾರ. ತನು ಅಲ್ಲಿ ಕಳ್ಸಿದ್ ಕಾವೇರಿ ಹತ್ರ. ಹಾ, ನಮ್ ಶ್ವೇತಾ ಪುದೀನ ರೈಸ್ ಮಾಡ್ಕೊಂಡ್ ಬಂದಾಳ. ನಾವು ಒಂದ್ ಸ್ವಲ್ಪ ಎಲ್ಲ ಸ್ನಾಕ್ಸ್ ತಗೊಂಡೇವಿ, ಎಲ್ಲಾ ಸೇರಿ ಊಟ ಮಾಡಾಕತ್ತೇವಿ ನೋಡ್ರಿ. ಇದ್ರೊಳಗೆ ಏನು ಕೇಳ್ಸಂಗನ ಎಲ್ಲ ಇದ್ರೊಳಗ. ಹಾ.
ಸ್ನೇಹಿತರೆ, ಊರಿಗೆ ಹೋಗು ಒಂದು ಗದ್ದಲದೊಳಗೆ ಅದ್ರಾಗ ಟ್ರೈನಿಗೆ ಹೋಗಬೇಕು, ಬಸ್ಸಿಗೆ ಹೋಗಬೇಕು, ಇವತ್ತು ಹೋಗಬೇಕು, ನಾಳೆ ಹೋಗಬೇಕು, ಕಾವೇರಿ ರಜಾ ಸಿಕ್ತು ಸಿಗಲಿಲ್ಲೋ, ಇದೇ ಬೆಳಗ್ಗೆಯಿಂದ ಇದೇ ನಡೆದು ಹೋಗಿತ್ತು. ಇದ್ರ ಮಧ್ಯೆ ನಾವು ಮಧ್ಯಾಹ್ನ ಊಟ ಮಾಡೋದನ್ನು ಮರೆತು ಬಿಟ್ಟಿದ್ವಿ. ಏನು ಕಟ್ಕೊಂಡಿನೂ ಇರಲಿಲ್ಲ. ಒಮ್ಮೆ ಬಸ್ ಹತ್ತಿದಾಗನ ಹಸಿವಾಗಿದ್ದ ಗೊತ್ತು. ಆದ್ರೆ ನಾನು ಇರಲಿ ಸ್ನ್ಯಾಕ್ಸ್ ಅಂದ್ಬಿಟ್ಟು ಕೆಲವೊಂದು ವೆಜ್ ಪಪ್ಸು, ಕೆಲವೊಂದು ಸ್ನ್ಯಾಕ್ಸು ತೊಗೊಂಡಿದ್ದೆ. ಪುಣ್ಯಕ್ಕೆ ನಮ್ಮ ಶ್ವೇತಾ ಪಲಾವ್ ಮಾಡ್ಕೊಂಬಂದಿದ್ಲು. ಎಲ್ಲನೂ ಸೇರಿ ಊಟ ಮಾಡಿದ್ವಿ. ಸ್ವಲ್ಪ ನಿಧಾನ ಆಯ್ತು ನೋಡ್ರಿ.
ಶ್ವೇತಾ, ಎಲ್ಲಿಗೆ ಬಂದೀವ? ಹರಿಹರ್. ಸ್ನೇಹಿತರೆ, ಹರಿಹರ್ ಬಸ್ ಸ್ಟ್ಯಾಂಡ್ ಬಂತು. ನಾವೀಗ ಕುಂತು ಒಂದ್ ಎರಡು ತಾಸರಾಗಿರ್ಬೇಕು. ಆ, ಹಾವೇರಿ, ರಾಣೆಬೆನ್ನೂರು, ಈಗ ಹರಿಹರ್, ಹೌದಲ್ವ?
ಹಾ,
ಹಾ, ಹರಿಹರ್ ರೀಚ್ ಆದ್ವಿ ನೋಡ್ರಿ ನಾವು. ಇನ್ನು ಹತ್ತು ಗಂಟೆವರೆಗೆ ಕೂಡ್ಬೇಕು ಬಸ್ ಒಳಗೆ. ಸೊ ಬಸ್ ಸ್ಟ್ಯಾಂಡಿಗೆ ಬಂತು. ಎಲ್ಲ ಬಸ್ ಸ್ಟ್ಯಾಂಡ್ ಒಳಗೂ ಒಂದು ಹತ್ತು ನಿಮಿಷ ನಿಲ್ಲಿಸ್ತಾರ. ಹತ್ತವ್ರಿಗೆ ಇಳಿಯೋರ್ಗೆ ಏನಾರ ಹೋಗೋರ್ಗೆ ಬರೋರ್ಗೆ ಅನುಕೂಲ ಆಗಲಿ ಅಂತ ಒಂದು ಹತ್ತು ಹತ್ತು ನಿಮಿಷ ಎಲ್ಲ ಕಡೆ. ನಾವಂತೂ ಸಾಕಷ್ಟು ಮಾತುಗಳಾಗಕತ್ತಾವ, ಹೌದಲ್ಲ?
ಮಾತು ತಿಂಡಿ ಎಲ್ಲ.
ಆಗಿರೋದ ಪೇಟ್ ಪೂಜಾನ ಇರೋದ. ನಮ್ಮ ತನು ಮಕ್ಕೊಂಡಾಳ ನೋಡಿ, ಮಲ್ಕೊಂಡ್ಬಿಟ್ಟದ ಪಾಪ.
ನಮಗೆ ಜರ್ನಿ ಒಳಗೆ ನಿದ್ದೆ ಬರಂಗೇನೇ ಇಲ್ಲ ಒಟ್ಟು. ಹೌದಲ್ಲ ಶ್ವೇತಾ? ಶ್ವೇತಾ ಚಲೋ, ಶ್ವೇತಾ ಚಲೋ ಕಂಪ್ನಿ ಸಿಕ್ಕಾಳ ನನಗೆ.
ನಿದ್ದಿನ ಬರಂಗಿಲ್ಲ ನಮ್ಮ.
ನಾನು ಮಾತನಾಕಿ, ಆಕಿನೂ ಮಾತನಾಕಿ.
ಇಬ್ರು ಭಾಳ ದಿವ್ಸದ ಮೇಲೆ ಕುಂತ್ ಮಾತಾಡಕ.
ಹಾಂ, ಅವ ಕೈ ಮಾಡತ್ತ ನೋಡ್ರಿ. ಅವರು ಟ್ರೈನಿಗೆ ಹೋಗೋಣ ಅಂದಿದ್ರು, ಟ್ರೈನಿಗೆ ಹೋಗೋ ಪ್ಲ್ಯಾನ ಇತ್ತು. ಒಂಚೂರು ಆರಾಮಾಕೈತ್ವ ಟ್ರೈನಿಗೆ ಹೋಗೋಣ ಅಂದಿದ್ರು. ಬಟ್ ಸ್ವಲ್ಪ ನಮ್ದು ನಮ್ದು ಸ್ವಲ್ಪ ಟೈಮಿಂಗ್ ಎಲ್ಲ ಇದಾಗಿ ಟ್ರೈನ್ ಕ್ಯಾನ್ಸಲ್ ಆಗಿ ಬಸ್ಸಿಗೆ ಬರೋದಾತು. ಪರವಾಗಿಲ್ಲ, ಆರಾಮೈತಿ. ಏನು ಅಂತ ಪರಿ ರಶ್ ಏನಿಲ್ಲ, ಹೌದಲ್ವಾ?
ರಶ್ ಏನಿಲ್ಲ, ಕಂಫರ್ಟೇಬಲ್ ಐತಿ.
ರಶ್ ಏನಿಲ್ಲ, ಕಂಫರ್ಟೇಬಲ್ ಐತಿ, ಆರಾಮೈತಿ. ಭಾಳ ದಿನದ ನಂತರ ಬಸ್ ಜರ್ನಿ, ಅದು ಇಷ್ಟು ಲಾಂಗ್ ಜರ್ನಿ.
Long journey.
ಹಾಂ, ಬರೀ ಗಾಡಿ ಒಳಗೆ ಅಡ್ಡಾಡೋದಾಗಿತ್ತು. ನಮಗೆ ಟ್ರೈನಿಂದ ಅಷ್ಟು ರೂಢಿ ಇಲ್ಲ ಇಲ್ಲ ಯಾವಾಗೂ ಟ್ರೈನಿಂದ ಅಷ್ಟಿಲ್ಲ.
ಹ್ಮ್
ಬಟ್ ಶ್ವೇತಾರ ಅವಾಗವಾಗ ಟ್ರೈನ ಹೋಗ್ತಾರೆ, ಬಸ್ಸಿನ ಕಡಿಮೆ ಅವರಿಗೆ.
ಟ್ರೈನ್
ಇವತ್ತಿಬ್ಬರಿಗೂ ಸ್ಪೆಷಲ್ ಅನ್ಬೋದು.
Special day.
ಹ್ಞೂ, ಬಸ್ ಜರ್ನಿನ ಸ್ಪೆಷಲ್ ಇವತ್ತು. ಸೊ ನೋಡೋಣ ಸ್ನೇಹಿತರೆ, ಹಿಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ ಜರ್ನಿನ. ಬ ಮಧ್ಯಾಹ್ನ ಸ್ವಲ್ಪ ನೋಡಿದ್ರಿ, ಪಲಾವ್ ತಿಂದ್ವಿ, ವೆಜ್ ಪಪ್ಸ್ ತಿಂದ್ವಿ. ಆಯಿತು. ಈಗ ಸ್ವಲ್ಪ ಸ್ನ್ಯಾಕ್ಸ್ ಏನಪ್ಪ ಅದ, ಶೇಂಗಾ, ಮಸಾಲೆ ಶೇಂಗಾ ತಿಂದ್ವಿ.
ಶೇಂಗಾ ಮಸಾಲೆ.
ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ ಮಸಾಲೆ ಶೇಂಗಾ ಜೊತೆ.
ತನು.
ಚಾ ಟೈಮ್ ಆಗ್ತಾಯಿದೆ, ನೋಡೋಣ ಎಲ್ಲರೂ ಚಾ ಬಂತಂದ್ರೆ ಕುಡಿಯೋಣ ಅಂತ. ತನು ಹಾಯ್ ಕುಂಡು, ನಿದ್ದೆ ಆತು?
ನಿದ್ದೆ ಆತು.
ಮಕ್ಕೊಂಡಿದ್ಲಕ್ ಸ್ವಲ್ಪ. ಸರಿ ಸ್ನೇಹಿತರೆ. ತನು ಸುಮ್ಮಿರೆ.
ಬಾಯ್ ಅಂತೆ ಅಂತೆ. ಇಲ್ಲಿ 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 ಇಲ್ಲಿ.
ಹ್ಞೂ, ಚಿತ್ರದುರ್ಗ ಅಂತ ಗೊತ್ತಿಲ್ವಾ? ಇದು ಹೌದಲ್ಲ?
ಹೌದ್ ಮತ್ತ.
ಹೌದು, ನಾವು ನೋಡಿದ್ರೆ ಗೊತ್ತಲ್ಲ, ನಾವು ನೋಡಿಲ್ಲ.
ಹೌದ್ ಮತ್ತ, ಗೊತ್ತಿಲ್ಲಮ್ಮ. ಇಂಥವು ಜಗ್ಗದಾವ ಇಲ್ಲಿ.
ಏನು ಮಾಡತ್ತೀರಿ?
ಏನಿಲ್ಲ, ಗುಡ್ಡ ನೋಡ.
ಗುಡ್ಡ ಚಿತ್ರದುರ್ಗ.
ಅಲ್ಲಿ ನೋಡಲ್ದ.
ತನು ತನು ಎಲ್ಲದಿ?
ಹಾಯ್ ಮಾಡ. ನೋಡಲ್ಲಿ, ಇಲ್ಲಿ ನೋಡಿ, ಇಲ್ಲಿ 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 ಅತ್ತಿ ಕಡೆ ನೋಡಲ್ಲಿ.
ತನು
ಇಲ್ಲಿ.
ಎಲ್ಲದಾಳ ಆಕಿ? ಕಾಣವಲ್ಲ.
ಸ್ನೇಹಿತರೆ ನೋಡ್ರಿ, ಈಗ ಚಿತ್ರದುರ್ಗಕ್ಕೆ ರೀಚ್ ಆದ್ವಿ ನಾವು. ಎಷ್ಟು ಚೆನ್ನಾಗಿ ರೋಡ್ ಹತ್ರನ ಒಂದು ಲೇಕ್ ಲೇಕ್ ವ್ಯೂ ಎಷ್ಟು ಚೆನ್ನಾಗಿತ್ತು. ಹಿಂದೆ ಗುಡ್ಡ ಐತಿ.
ಕಲ್ಲಿನ ಕೋಟೆ ಅದಾಯಿತು ಬೇರೆ ಆಯಿತು ಗೊತ್ತಿಲ್ಲ ನನಗೆ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಚಿತ್ರದುರ್ಗ ಸಿಟಿನ ಫಸ್ಟ್ ಟೈಮ್ ನೋಡಕತ್ತೀನಿ. ಇಷ್ಟನ್ನು ಕೂಡ ನೋಡಿರಲಿಲ್ಲ ನಾನು. ಯಾವ ಟಿ ವಿಯಲ್ಲಿ ಕೇಳಿದ್ದು ನೋಡಿದ್ದು ಬಿಟ್ಟರೆ ರಿಯಲ್ ಆಗಿ ಚಿತ್ರದುರ್ಗನ ನೋಡಿರಲಿಲ್ಲ. ಸೊ ನೋಡಿರಿ ಎಷ್ಟು ಬ್ಯೂಟಿಫುಲ್ ಆಗಿತ್ತಂದ್ರೆ ಸಾಯಂಕಾಲ ಬೇರೆ ಆಗ್ತಾ ಬಂದಿತ್ತು, ಚೆನ್ನಾಗಿ ಕಾಣಿಸಾಕತ್ತಿತ್ತು ವ್ಯೂ. ಹೀಗಾಗಿ ನಾನು ಈ ಒಂದು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿಕೊಂಡೆ ನೋಡಿರಿ.
ಸ್ನೇಹಿತರೆ, ಚಿತ್ರದುರ್ಗ ಬಂದೀವಿ ನೋಡ್ರಿ. ಚಿತ್ರದುರ್ಗ ಆಲ್ಮೋಸ್ಟ್ ಸಾಯಂಕಾಲ ಆಯ್ತು, ಎಕ್ಸಾಕ್ಟ್ ಆರು ಗಂಟೆ ಚಿತ್ರದುರ್ಗಕ್ಕೆ ಬಂದ್ವಿ. ಚಿತ್ರದುರ್ಗ ಬಸ್ ಸ್ಟ್ಯಾಂಡ್ ತೋರಿಸಿದೆ ನಿಮ್ಗಲ್ಲೇ. ವ್ಯೂ ಎಲ್ಲ ಎಷ್ಟು ಚೆನ್ನಾಗಿತ್ತು, ದೇವಸ್ಥಾನ, ಲೇಕು ಚೆನ್ನಾಗಿತ್ತು. ಸೊ ಚಿತ್ರದುರ್ಗ ತನು ಎಲ್ಲದಿ? ಓಯ್
ಇಲ್ಲ ನೋಡ, ಅಲ್ಲಿ ನೋಡಲ್ ಮೊಬೈಲ್ದಾಗ ನೋಡಲ್ಲಿ.
ತನು
ಏ ಕತ್ತಿ, ಮೊಬೈಲ್ದಾಗ ನೋಡಲ್ಲಿ. ಏ ನೋಡಲ್ಲಿ ಹೆಂಗ್ ಕಾಣತ್ತ.
ಬೇ, ಹೋಲ್ಬಿಡ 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 ಹೋಲ್.
ಅಯ್ಯ, ನಾವ್ ಹೆಂಗ್ ಕಾಣತ್ತೀವಿ ನೋಡು.
ಓಯ್, ಎಲ್ಲಿ ಬಂದಿರಿ ನೀವು?
ಹಾಯ್ ಮಾಡು, ಬಾಯ್ ಮಾಡು.
ಎಲ್ಲಿ ಬಂದಿ?
ಯಾವಾಗ ಬಂದಿ?
ಆಕಿಗೆ ಚಿತ್ರದುರ್ಗ ಅನ್ನಕ್ ಬರವಲ್ತ ನೋಡ್ರಿ ಹೆಂಗಂತ. ಬಾಯ್ ಬಾಯ್ ಚಿತ್ರದುರ್ಗ ಅನ್ನತ್ತಾಳ. ಚಿತ್ ಚಿತ್ರದುರ್ಗ ಚಿತ್ರದುರ್ಗ ಚಿತ್ರಗುಡ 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 ಬಾಯ್ ಬಾಯ್ ಚಿತ್ರದುರ್ಗ. ಸ್ನೇಹಿತರೆ, ಆರು ಗಂಟೆ, ಇನ್ನೊಂದು ನಾಲ್ಕು ಗಂಟೆ. ಸೊ ಬೆಂಗಳೂರಿಗೆ ಯಾಕೆ ಹೋಗಾಕತ್ತೀವಿ, ಯಾರ ಮನೆಗೆ ಹೋಗಾಕತ್ತೀವಿ, ಯಾರನ್ನೆಲ್ಲ ಭೇಟಿ ಹಾಕೇವಿ ಈ ಒಂದು ಜರ್ನಿ ಒಳಗೆ ತುಂಬಾನೇ ಸ್ಪೆಷಲ್ ಆಗೈತಿ. ಸೊ ಸ್ಟೇ ಟ್ಯೂನ್ ಆಗಿರಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮಸ್ತ್ ಮಸ್ತ್ ವಿಡಿಯೋ ಬರೋದಾವ ಬೆಂಗಳೂರದ್ವು, ಮಿಸ್ ಮಾಡಕ್ ಹೋಗ್ಬೇಡ್ರಿ. ಮಿಸ್ ಆಗ್ಬಾರ್ದಂದ್ರೆ ನೀವು ತಕ್ಷಣ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತು ನೆಕ್ಸ್ಟ್ ಯಾವುದು ಸ್ಟೇಷನ್ ಅಲ್ಲೇ ಮತ್ತೆ ಸಿಗ್ತೀನಿ ನಿಮ್ಗೆ.
ಅವ್ರು ಹೋಗಿ ಆಮೇಲೆ ನೀ ಬಸ್
ಸ್ನೇಹಿತರೆ ನೋಡ್ರಿ, ಬಸ್ ಫುಲ್ ಖಾಲಿ ಖಾಲಿ.
ನಾ ಬಸ್.
ಇಡೀ ಬಸ್ ಒಳಗ್ ನಾವ್
ಹಾ, ಆಲ್ಮೋಸ್ಟ್ ಖಾಲಿ ಆಗೈತಿ ಬಸ್. ನಾವು ತುಮಕೂರು ಹತ್ತತ್ರ ಅದೇವಿ. ಎಷ್ಟು ಕೇಳಿಸ್ತಾ ಇದೆ ಗೊತ್ತಿಲ್ಲ. ನಮ್ ತನು ಒಂದೇ ಸಮನೆ ಹಠ ಮಾಡತ್ತಾಳ.
ಬಾಟ್ಲಿ ಇದ್ರ ಕೊಡ್ಬೆ, ಬಾಟ್ಲಿ ಇದ್ರ ಕೊಡಲ್ಲ.
ಎಲ್ಲದ ತನು
ತನು ಲಗ್ನಿ ಒದರ್ತಾಳ ನೋಡ.
ಏನಂತೆ
ಏನ್ ಬೇಕು ನಿನಗ?
ಹೇಳಿದ್ರಿ? ಕಾಲ್ ಹಗರ ಅದ್ವನ? ಕುಂತ್ ಕುಂತ ಕಾವೇರಿ ಕಾಲ ಹಗರ ಅದು ಇಲ್ಲ.
ತವೇರಿ.
ಆ ಇಲ್ಲಿ ನೋಡ್ರಿ ಊಟಕ್ಕೆ ನಿಂದ್ರಸ್ಯಾರಂತ. ಆ, ಯಾವ ಊರು ಇನ್ನೂ ಗೊತ್ತಿಲ್ಲ ನಮ್ಗಿದ. ನಡಕ್ ನಿಂದ್ರಸ್ಯಾರ. ಹೋಟೆಲ್ ಐತಿ ಇಲ್ಲೇ. ಇಲ್ಲಿ ಬಿಟ್ರೆ ಸೀದಾ ಬೆಂಗಳೂರು ಅಂತ. ಸೊ ಊಟ ಮಾಡ್ಕೋರು ಊಟ ಮಾಡ್ಕೋಬೋದು, ನಾಷ್ಟ ಮಾಡ್ಕೋರು ನಾಷ್ಟ ಮಾಡ್ಕೋಬೋದು.
ಕಿನ್ ಕರ್ಕೊರಿ. ಅಲ್ಲಿ ನೋಡಲ್ದ.
ನೋಡ್ರಿ ಅವ್ರು. ಸೊ ನಮಗೆ ಮೊದಲು ಚಹಾ ಬೇಕಾಗೈತಿ. ಚಹಾ ಮಂದಿ ಮೊದ್ಲ ಚಹಾ ಕುಡಿಯೋಣ ಬರ್ರಿ. ಹೋಗೋಣ ಬರ್ರಿ ಬರ್ರಿ ಸ್ನೇಹಿತರೆ, ಮೊದಲು ಚಹಾ ಕುಡಿಯೋಣಂತ.
ಆಂಟಿಗೆ ಒಂದ್ ಎಳ್ನೀರ್
ದಿಮಾಕ ದಿಮಾಕ ಭಾಳ.
ಇದನ್ನ ತೆಗೆದು ಬಿಡ್ಬೇಕಾಯ್ತು.
ತಾವ್ರೆಕೆರೆನಾ? ಹ್ಞೂ.
ಸ್ನೇಹಿತರೆ, ಲಾಂಗ್ ಜರ್ನಿ ಒಳಗೆ ಇದಂತೂ ತುಂಬಾ ಇಂಪಾರ್ಟೆಂಟ್ ನೋಡ್ರಿ. ಎಲ್ಲ ಕ ಫೆಸಿಲಿಟಿ ಇರುವಂಥ ಒಂದು ಹೋಟೆಲ್ ಆಗಿರ್ಬೋದು, ಧಾಬಾ ಆಗಿರ್ಬೋದು, ಈ ಥರ ಸ್ಟಾಪ್ ಮಾಡ್ತಾರಲ್ಲ, ಬೆಸ್ಟ್ ಅಂತ ಹೇಳ್ಬೋದು, ಎಸ್ಪೆಷಲಿ ನಮ್ಮ ಲೇಡೀಸ್ಗೆ. ಸೊ ಇಲ್ಲೆಲ್ಲ ನಾವು ವಾಶ್ರೂಮು ಫ್ರೆಶ್ ಅಪ್ ಆದ್ವಿ, ವಾಶ್ರೂಮ್ ಹೋದ್ವಿ, ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು. ನಂತರದಲ್ಲಿ ಟೀ ಕುಡಿಬೇಕಂತ ಬಂದ್ವಿ. ಎಂಟು ಗಂಟೆ ಆಗಿತ್ತು ಟೈಮು. ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ತೊಗೊಳ್ಳೋಣ, ನಾಷ್ಟ ತೊಗೊಳ್ಳೋಣ, ಯಾಕಂದ್ರೆ ಮಧ್ಯಾಹ್ನ ಅಷ್ಟೊಂದು ಸರಿಯಾಗಿರಲಿಲ್ಲ ಊಟ. ಊಟ ಸರಿಯಾಗಿರಲಿಲ್ಲ ಅನ್ನೋಕ್ಕಿಂತ ನಾವು ಊಟ ಕಟ್ಕೊಂಡ ಬಂದಿರಲಿಲ್ಲ. ಪಾಪ ಶ್ವೇತಾನ ಸ್ವಲ್ಪ ಪುದೀನ ರೈಸ್ ಮಾಡ್ಕೊಂಡು ಬಂದಿದ್ಲು, ಅದ್ರೊಳಗೆ ನಾ ಅಡ್ಜಸ್ಟ್ ಮಾಡ್ಕೊಂಡಿದ್ವಿ. ವೆಜ್ ಪಪ್ಸ್ ಅದೆಲ್ಲ ತೊಗೊಂಡು, ಮತ್ತು ಮಧ್ಯದಲ್ಲಿ ಸ್ವಲ್ಪ ಶೇಂಗಾ ಅದು ಇದು ತಿನ್ಕೊಂಡು ಬಂದ್ವಿ ಸ್ನ್ಯಾಕ್ಸ್. ಇಲ್ಲೇ ಬಿಸಿ ಬಿಸಿ ಇಡ್ಲಿ ಮತ್ತು ವಡ ಮಾಡ್ತಾಯಿದ್ರು, ದೋಸೆ ಮಾಡ್ತಾಯಿದ್ರು. ಊಟ ಕೂಡ ಇತ್ತು, ಬಟ್ ಊಟ ಮಾಡುವಂಥದ್ದು ಏನಿರಲಿಲ್ಲ ನಮ್ಗೆ. ಆಯ್ತು ಬಿಡು ಹಂಗಾರೆ, ಏನಾದ್ರು ತೊಗೊಂಡ್ರಾಯ್ತು ಅಂತ ಕೇಳಿದೆ. ಸರಿ ಇಡ್ಲಿ ತೊಗೋ ಅಂದ್ಲು ಮಮ್ಮಿ. ಅದಕ್ಕೆ ನಾನಿಲ್ಲಿ ಇಡ್ಲಿ ಮತ್ತು ವಡಾನ ಒಂದು ತಟ್ಟೆ ಇಡ್ಲಿ ಮತ್ತು ಒಂದು ಸಿಂಗಲ್ ವಡಾನ ಎಲ್ಲರೂ ತೊಗೊಂಡ್ವಿ. ತೊಗೊಂಡು ಈ ಟೈಮಿಗಂತೂ ಹಶು ಅನಿಸಿತ್ತು, ತಿಂದ್ವಿ. ತಿಂದು ಚಹಾ ಕುಡಿದ್ವಿ ಅಂತ ಹೇಳ್ಬೋದು. ತುಂಬಾ ರಶ್ ಕೂಡ ಇತ್ತು. ಹಾಗೇನ ಕಂಡಕ್ಟರ್ ಡ್ರೈವರು ಇಲ್ಲ ಬಸ್ ನಂಬರ್ ನೋಡ್ಕೊಂಡು ಹೋಗ್ರಿ ಅಂದ್ರೆ ಸಾಕಷ್ಟು ಬಸ್ಗಳು ಇಲ್ಲೇ ಬಂದು ಸ್ಟಾಪ್ ಮಾಡ್ತಾವೆ. ತುಂಬಾ ಫೆಸಿಲಿಟಿ ಐತಿ ಇಲ್ಲೇ.
ಪಾರ್ಕಿಂಗ್ ಆಗಿರ್ಬೋದು ಮತ್ತು ವಾಶ್ರೂಮ್ಸ್ ಆಗಿರ್ಬೋದು, ಹೋಟೆಲ್ ಕೂಡ ದೊಡ್ಡದೈತಿ. ಹೀಗಾಗಿ ಕನ್ಫ್ಯೂಷನ್ ಆಗಬಾರ್ದಲ್ಲ, ಬಸ್ಸಸ್ ಭಾಳ ಇರೋದ್ರಿಂದ ನಂಬರ್ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಹಾಫ್ ಆ್ಯನ್ ಅವರ್ ಅಂತ ಹೇಳಿದ್ರು ನಮಗೆ. ಸೊ ಬಂದ್ವಿ. ಇಲ್ಲೆಲ್ಲ ಟೋಕನ್ ಫೆಸಿಲಿಟಿ, ಟೋಕನ್ ತೊಗೊಂಡು ಇಡ್ಲಿ ವಡ ತೊಗೊಳ್ತಾ ಇದ್ದೀವಿ. ಇಡ್ಲಿ ವಡ ಮಾತ್ರ ಅವ್ರು ಹಾಕ್ತಾರೆ, ಸಾಂಬಾರು ಚಟ್ನಿ ನಾವು ಹಾಕ್ಕೋಬೇಕಿಲ್ಲೇ. ಅದೊಂದು ಹೊಸದು ಅನ್ನಿಸ್ತು ನಮಗೆ. ಹೀಗಾಗಿ ನಾವು ಸಾಂಬಾರು ಮತ್ತು ಚಟ್ನಿನ ಹಾಕ್ಕೊಳ್ತಾ ಇದ್ದೀವಿ ನೋಡ್ರಿ. ಟೈಮ್ ಅದೇ ಹೇಳಿದ್ನಲ್ಲ, ಎಂಟು ಗಂಟೆ, ಹತ್ತು ಗಂಟೆಗೆಲ್ಲ ರೀಚ್ ಆಗ್ತೀವಿ ಅಂತ ಹೇಳಿದಾರೆ. ನಾವೆಲ್ಲ ಕಂಡಕ್ಟ್ರಿಗೆಲ್ಲ ಕೇಳ್ಕೊಂಡಿದ್ದೀವಿ. ಯಾಕಪ್ಪ ಅಂತಂದ್ರೆ ನಮ್ದು ಹೆಂಗಿರ್ತದೆ ಅಂದ್ರೆ, ನಾನು ಒಂದು ಮೂರು ನಾಲ್ಕು ಸಲ ಬೆಂಗ್ಳೂರಿಗೆ ಹೋಗಿರ್ಬೋದು ಇಷ್ಟು ದಿನದೊಳಗೆ. ಯಾವಾಗ್ಲೂ ನಾವು ಟ್ರೈನಿಗೆ ಹೋಗಿ ಹೋಗಿ ಸೀದಾ ಮೆಜೆಸ್ಟಿಕ್ಕಿಗೆ ಇಳಿಯೋದು, ಅಲ್ಲಿ ಅಣ್ಣ ಬಂದು ನಮ್ಮನ್ನು ಪಿಕ್ ಮಾಡೋದು, ಮನೆಗೆ ಕರ್ಕೊಂಡು ಹೋಗೋದು. ಹೊಳ್ಳಿ ನಾವು ಯಾವಾಗ ಹೊರಡ್ತೀವಲ್ಲ ಅವತ್ತು ಮನೆಯಿಂದ ನಮಗೆ ಸ್ಟೇಷನಿಗೆ ಕರ್ಕೊಂಡು ಬಂದು ಅವನ ನಮಗೆ ಏನು ಮಾಡೋದು, ಡ್ರಾಪ್ ಮಾಡಿ ಟ್ರೈನ್ ಹತ್ತಿಸಿ ಹೋಗಿರ್ತಿದ್ದ. ಇದೇ ರೀತಿ ರೂಟೀನ್ ಇರ್ತಿತ್ತು. But first time bus journey, ಅದು ಕೂಡ ನಾವಿವತ್ತು ಸೀದಾ ಅಣ್ಣನ ಮನೆಗೇನು ಹೋಗ್ತಾ ಇಲ್ಲ, ಬೇರೆ ಒಬ್ಬರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪರಿಸ್ಥಿತಿ ಹೆಂಗಿತ್ತು ಏನಿತ್ತು ನಿಮ್ಗೆ ಎಂಡ್ ಗೊತ್ತಾಗೇ ಆಗ್ತೈತಿ.
ಸ್ನೇಹಿತರೆ, ಟಿಫನ್ ಆಯ್ತು. ಸ್ವಲ್ಪ ಟಿಫನ್ ಮಾಡ್ಕೊಂಡ್ವಿ ಲೈಟಾಗಿ, ಚಹಾ ಕುಡಿದ್ವಿ. ಎಂಟು ಗಂಟೆ ಎಕ್ಸಾಕ್ಟ್ ಎಂಟು ಗಂಟೆ ಈಗ ತಾವರೆಗೆರೆ ಬಿಡ್ದು ಹತ್ತು ಗಂಟೆಗೆ ರೀಚ್ ಆಗ್ತೀವಿ ಅಂತ ಹೇಳ್ಯಾರ. ನೋಡೋಣಂತ. ಬಸ್ನಾಗ ಅಂತ ಪರಿ ರಶ್ ಇಲ್ಲ, ಬೆರಳೆಣಿಕೆ ಜನ ಅದೇವಿ, ಒಂದು ಹತ್ತು ಜನ ಇದೀವಿ ಇಷ್ಟನ. ಸೊ ಆರಾಮಾಗಿ ಮಲ್ಕೊಂಬಿಡ್ರಿ ಏನಾಗತ್ತಾರ, ಸ್ಟಾಪ್ ಬಂದಾಗ ಎಬಸ್ತಾರಂತ ಅವ್ರ. ಆದ್ರ ನಿದ್ದೆ ಅಂತೂ ಬರಲ್ಲ ನಮಗ. ಸೊ ಸೂಪರ್ ಆಗಿತ್ತು ಜರ್ನಿ, ಮಧ್ಯಾಹ್ನ ಜರ್ನಿ, ಡೇ ಜರ್ನಿ, ಅದ್ರಾಗ ಬಸ್ ಜರ್ನಿ ಹೆಂಗಿರ್ತೈತೆ ಅಂತ ಅನ್- ಅನ್ಕೊಂಡಿದ್ದೆ. ಬಟ್ ಆರಾಮಾಗಿತ್ತು, ಏನು ತೊಂದರೆ ಆಗ್ಲಿಲ್ಲ, ಮಸ್ತಾಗಿ ಎಂಜಾಯ್ ಮಾಡಿದ್ವಿ ಆರಾಮಾಗಿ. ಈಗ ಒಮ್ಮೆ ನಿಮ್ಗ ಅಲ್ಲಿ ರೀಚ್ ಆದ್ಮೇಲೆ ಮತ್ತೆ ಸಿಗ್ತೀನಿ ನಾನು. ಹ್ಮ್
ಇದು ನಮ್ಮಡೆಯ ಇದು ನಮ್ಮಡೆಯ ಬಸ್.
ನಿಮ್ದ ಮಾಡಿದ್ವಲ್ಲ ನಾವ,
ಇದು ನಮ್ಮಡೆಯ ಬಸ್.
ನಿಮ್ದಲ್ಲ, ನಿಮ್ದ ಮಾಡಿದ್ವಲ್ರಿ?
ಎಲ್ಲರಿ ನಿಮ್ಮ ನಾನು ನಂದು ಬ್ಯಾರೆ ರೀತಿ.
ಹೌದ್ರಿ, ಹಾ ರೀ.
ಅದಕ್ಕೆ.
ಸ್ನೇಹಿತರೆ, ಕಂಡಕ್ಟ್ರ್ ಹೇಳಿದ ಹಾಗೆ ನಾವು ಇಳಿಯುವಂಥ ಪ್ಲೇಸಿಗೆ ಹತ್ತು ಗಂಟೆಗೆ ಎಕ್ಸಾಕ್ಟಾಗಿ ರೀಚ್ ಆದ್ವಿ. ನೆಲಮಂಗ್ಲ ದಾಟಿ ಪಾರ್ಲೇಜಿ ಟೋಲ್ ಅಂತ ಬರುತ್ತೆ ಬೆಂಗಳೂರಲ್ಲೇ. ಅಲ್ಲಿಗೆ ಇಳಿಯೋದಿತ್ತು ನಾವು, ಅಲ್ಲಿಗೆ ಇಳಿದ್ವಿ. ಇಳಿದಾದ ನಂತರ ನಾವು ಯಾರ ಮನೆಗೆ ಹೋಗೋದಿತ್ತು ಅವ್ರಿಗೆ ಕಾಲ್ ಮಾಡಿದ್ವಿ. ಅವರು ಆಟೋ ನಮ್ಗೆ ಹೇಳಿದ್ರು, ಕರೆಕ್ಟಾಗಿ ಅಡ್ರೆಸ್ ಎಲ್ಲ ಆಟೋದವ್ರಿಗೆ ಹೇಳಿದರು. ಒಂದು ಹತ್ತು ನಿಮಿಷದ ದಾರಿ ಅಲ್ಲಿಂದ. ಸೊ ಆಟೋದಲ್ಲೇ ಬಂದ್ವಿ. ಯಾರ ಮನೆಗೆ ಬಂದ್ವಿಪ್ಪ ಅಂತಂದ್ರೆ, ಇವರು ನಮಗೆ ನೇಬರ್. ನಮ್ಮ ಏರಿಯಾದಲ್ಲಿ ನಾವು ಫಸ್ಟ್ ಟೈ ಫಸ್ಟಿಗೆ ಬಂದಾಗ ನಮಗೆ ನೇಬರ್ ಇವರು.
ಅವರ ಮಗಳು ಇಲ್ಲಿರ್ತಾರೆ, ಅಂದ್ರೆ ಅವ್ರ ಮನೆಯವ್ರು ಇಲ್ಲಿ ಜಾಬ್ ಮಾಡ್ತಾರೆ. ಸೊ ಅವ್ರ ಮನೆಗೆ ನಾವು ಬಂದೀವಿ. ಈಗ ಕಳೆದ ತಿಂಗಳ ಒಂದಿಷ್ಟು ತಿಂಗಳ ಹಿಂದೆ ಅವ್ರ ಮನೆ ಗೃಹ ಪ್ರವೇಶ ಕೂಡ ಆಗೈತಿ ಹೊಸ ಮನೆದು. ಬಟ್ ಇನ್ನೂ ಹೊಸ ಮನೆಗೆ ಅವರು ಶಿಫ್ಟ್ ಆಗಿಲ್ಲ ಕೆಲವು ಕಾರಣಗಳಿಂದ. ಇನ್ನೇನು ಆಗ್ತಾರಂತ ಈ ಮಂತಲ್ಲೇ. ಅವರು ರೆಂಟೆಡ್ ಇರುವಂಥ ಮನೆ ಇದು. ಸೊ ಇಲ್ಲಿಗೆ ಬಂದ್ವಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ವರ್ಷಗಳಿಂದ ಅವರು ಹೇಳ್ತಾನೆ ಇದ್ದರು, ಬರಬೇಕು ಮನೆಗೆ, ಬರಬೇಕು ಮನೆಗೆ ಅಂತ. ಮತ್ತು ಮೊನ್ನೆ ಗೃಹ ಪ್ರವೇಶಕ್ಕೆ ಹೇಳಿದಾಗೂ ನಮಗೆ ಬರೋಕ್ಕಾಗಿರಲಿಲ್ಲ. ಬಟ್ ನಾವೀಗ ಬೆಂಗಳೂರಿಗೆ ಬರೋದು ಅವರ ತಾಯಿಯವರಿಂದ ಅವಳಿಗೆ ಗೊತ್ತಾಯಿತು. ಆವಾಗ ಕಾಲ್ ಮಾಡಿ ಹೇಳಿಬಿಟ್ಲಕ್ಕಿ, ಇಲ್ಲ ಬರಲೇಬೇಕು, ಮಿಸ್ ಮಾಡೋ ಹಾಗಿಲ್ಲ ಈ ಸರ, ಇಲ್ಲಾಂದ್ರೆ ಜಗಳ ಮಾಡಿಬಿಡ್ತೀನಿ ಅಂತ ತುಂಬಾ ಹೇಳಿದ್ಲು. ಯಾಕಂದ್ರೆ ನಾವು ಇಲ್ಲ ಅವ್ರು ಬಂದಾಗ ಅದೇ ರೀತಿ ನಾವು ಇದನ್ನು ಮಾಡಿರ್ತೀವಿ, ಜೋರು ಮಾಡಿರ್ತೀವಿ ಅಂತ ಹೇಳಿ ನಮ್ಮ ಮನೆಗೆ ಬರಲಿಲ್ಲ ಅಂದ್ರೆ. ಸೊ ಆ ರೀತಿ ಎಲ್ಲ ಹೇಳಿಬಿಟ್ಟಿದ್ಲು. ಸರಿ ಬಿಡೋ ಹಾಗಿದ್ರೆ, ಅಂದ್ರೆ ಫಸ್ಟ್ ನಮ್ಗೆ ಇದೇ ಸಿಗ್ತೈತಿ ಇವ್ರ ಮನೇನ, ಮತ್ತು ನಾವು ಮುಂದೆ ಹೋಗ್ಬೇಕು, ಅಣ್ಣನ ಮನೆಗೆ ಹೋಗ್ಬೇಕಂದ್ರೆ ಸಿಟಿಗೆ ಹೋಗಬೇಕು. ಅದಕ್ಕೆ ಫಸ್ಟ್ ಡೇನ ಇವ್ರ ಮನೆಗೆ ಹೋಗಿ ಭೇಟಿ ಮಾಡಿಕೊಂಡು ನೆಕ್ಸ್ಟ್ ಹೋಗ್ಬೇಕಂತ ಫಸ್ಟ್ ಡೇನ ಇಲ್ಲೇ ಉಳ್ಕೊಂಡ್ವಿ ನೋಡ್ರಿ ನಾವು. ಇಳ್ಕೊಂಡು ಈಗ ಹೋಗ್ತಾ ಇದೀವಿ ಒಳಗಡೆ. ಬಟ್ ಏನಂದ್ರೆ ಅವ್ರ ಮನೆಯವ್ರು ಇರಲಿಲ್ಲ, ಊರಿಗೆ ಹೋಗಿದ್ರು. ಅವಳು ಮತ್ತು ಅವ್ರ ತಂಗಿ ಇದ್ದರು. ಆಕಿಗೆ ಇಬ್ಬರು ಹೆಣ್ಮಕ್ಳು, ಪುಟ್ ಪುಟಾಣಿ ಮಕ್ಳು ಅದಾರ ಎರಡು. ಸೊ ಆದರೆ ವಿಡಿಯೋ ತೊಗೊಳ್ಳೋ ಹಾಗಿಲ್ಲ. ನಾನು ಕೇಳಿದೆ ಫಸ್ಟನ, ಇಲ್ಲಕ್ಕ ಬ್ಯಾಡ ಬಿಡಕ್ಕ ವಿಡಿಯೋ ಅಂತಂದ್ಲು. ಅವ್ರವ್ರ ಪರ್ಸ್ನಲ್ ಲೈಫ್ ಇರ್ತೈತಿ, ನಾವು ಅದಕ್ಕೆ ರಿಸ್ಪೆಕ್ಟ್ ಕೊಡಬೇಕಾಗ್ತೈತಿ. ಅದಕ್ಕೋಸ್ಕರನ ಫಸ್ಟ ಕೇಳಿಬಿಟ್ಟೆ. ಮತ್ತು ಬ್ಲಾಗ್ ಒಳಗೆ ಶೇರ್ ಮಾಡಲೇನಮ್ಮ ಅಂತ, ಇಲ್ಲಕ್ಕ ಬ್ಯಾಡಕ್ಕ ಅಂತಂದ್ಲು. ಅದಕ್ಕೋಸ್ಕರ ಅವ್ರದ್ದು ಯಾರ್ದು ನಾನು ಫೇಸನ್ನು ಎಲ್ಲೇ ತೊಗೊಳ್ತಾ ಇಲ್ಲ. ಬಟ್ ನಾವೀಗ ಅವ್ರ ಮನೆಗೆ ಬಂದ್ವಿ ನೋಡ್ರಿ. ಪಾಪ ವೆಯ್ಟ್ ಮಾಡ್ಕೋತ ಕೂತಿದ್ರು. ಟೆನ್ ತರ್ಟಿ ಆಯ್ತು ಅವ್ರ ಮನೆಗೆ ಬರೋದ್ರೊಳಗೆ. ಅಂದ್ರೆ ಪಾಪ ಎರಡು ಮುದ್ದಾದ ಸಣ್ಣ ಮಕ್ಕಳನ್ನ ತೊಗೊಂಡು, ಇವಳು ಅವ್ರ ತಂಗಿ, ಅವರು ಕೂಡ ಇಲ್ಲಿ ಜಾಬಿಗೆ ಟ್ರೈ ಮಾಡಕತ್ತಾರಂತ, ಹೀಗಾಗಿ ಅವರು ಕೂಡ ಇದ್ದರು. ಯಾಕಂದ್ರೆ ಅವ್ರ ಮನೆಯವರು ಇರಲಿಲ್ಲಲ್ಲ, ಜೋಡಿ ಆಗ್ತಾಳಂತ ಅವರು ಕೂಡ ಇದ್ದರು. ನಮಗೋಸ್ಕರ ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಮಾಡ್ಕೊಂಡು ವೇಟ್ ಮಾಡಕತ್ತಿದ್ರು. ನಾವು ಯಾಕಾದರೂ ಅಲ್ಲೇ ಟಿಫನ್ ಮಾಡಿದ್ವು ಅನ್ನಿಸ್ಬಿಡ್ತು. ಯಾಕಂದ್ರೆ ಒಟ್ಟನೂ ಹಸಿವು ಇರಲಿಲ್ಲ ಸ್ನೇಹಿತರೆ. ಎಂಟು ಗಂಟೆಗೆ ತಿಂದೀವಿ ಆಗಲೇ, ಈಗ ಒಂದು ಎರಡು ತಾಸು ಆತು ಅಷ್ಟೇನ. ಒಂಚೂರು ಹಸಿವು ಇರಲಿಲ್ಲ. ಆದ್ರೆ ಪಾಪಕ್ಕೆ ಎರಡು ಮಕ್ಳು ಕಟ್ಕೊಂಡು ಅಡುಗೆ ಮಾಡಿ ಇಟ್ಕೊಂಡು ಬಿಟ್ಟಿದ್ಲು. ಅನಿವಾರ್ಯವಾಗಿ ಒಂದೆರಡು ತುತ್ತು ಊಟ ಮಾಡೋ ಹಾಗಾಯಿತು. ಬಟ್ ಅವ್ರನ್ನ ಯಾರನ್ನೂ ಪರಿಚಯ ಮಾಡಿಸುವಂಥ ಅವಕಾಶ ನನಗೆ ಸಿಗಲಿಲ್ಲ. ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಮುಂದಿನ ಬ್ಲಾಗ್ ಒಳಗೆ ಮತ್ತೆ ಸಿಗೋಣಂತ ಸ್ನೇಹಿತರೆ.